ನನ್ನ ಹೆಸರು ಜಯರಾಮ್ ಅಂತ ಹೇಳಿ, ಅಡ್ವೊಕೇಟು, ರಿಟೈರ್ಡ್ ಪಬ್ಲಿಕ್ ಪ್ರಾಸಿಕ್ಯೂಟರ್. ನಿನ್ನೆ ಒಂದು ನಾವು ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದಂಥ ರಾಜಣ್ಣ ಅವರ ಮಂತ್ರಿ ಸ್ಥಾನವನ್ನು ವಜಾ ಮಾಡಿದ ಬಗ್ಗೆ ನಿನ್ನೆ ಐಬಿಯಲ್ಲಿ ಒಂದು ಎಲ್ಲ ನಮ್ಮ ಜನಾಂಗದ ಮುಖಂಡರು ಸೇರಿಕೊಂಡು ಖಂಡನೆ ಮಾಡಿ ಎಲ್ಲರ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸಿದ್ವಿ. ಇವತ್ತು ಮತ್ತೆ ನಾನು ಪುನಃ ಇವತ್ತು ನಾನು ಈ ಮುಖ್ಯವಾಹಿನಿ ಮುಂದೆ ಹೇಳೋದೇನೆಂದ್ರೆ, ಸನ್ಮಾನ್ಯ ಶ್ರೀ ರಾಜಣ್ಣನವ್ರನ್ನ ಏಕಾಏಕದಮ್ಮನು ಏನೋ ಒಂದು ಪೇಪರ್ ಇದು ಪತ್ರಿಕೆಯಲ್ಲಿ ಹೇಳಿಕೆ ನೀಡಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಏಕಾಏಕದಮ್ಮ ಅವ್ರನ್ನ ಯಾವುದೇ ರೀತಿ ವಿಚಾರಣೆಗೆ ಒಳಪಡಿಸದೆ, ಯಾವುದೇ ರೀತಿ ಅವರಿಗೆ ಶೋಕಾಸ್ ನೋಟಿಸ್ ಕೊಡದೆ ಅವರನ್ನು ಮಂತ್ರಿ ಸ್ಥಾನದಿಂದ ವಜಾಗೊಳಿಸಿರ್ತಕ್ಕಂಥದ್ದು ಅದು ತುಂಬಾ ಕಾನೂನು ಬಾಹಿರ ಅಂತೇಳಿ ನನ್ನ ಒಂದು ಖಂಡನೀಯ ಅಭಿಪ್ರಾಯ.
ಖಂಡನೀಯ.
ಕಾರಣ ಏನಪ್ಪಾ ಅಂದ್ರೆ, ಈ ಕಾಂಗ್ರೆಸ್ನಲ್ಲಿ ಆಗಿರ್ಬೋದು, ಬಿಜೆಪಿನಲ್ಲಿ ಆಗಿರ್ಬೋದು, ಬೇರೆ ಬೇರೆ ಪಕ್ಷಗಳಲ್ಲಿ ಆಗಿರ್ಬೋದು, ಎಲ್ಲಾ ಪಕ್ಷಗಳಲ್ಲಿ ಕೂಡ ಶಿಸ್ತು ಸಮಿತಿ ಅಂತ ಇದೆ. ಆ ಶಿಸ್ತು ಸಮಿತಿಯಲ್ಲಿ ಯಾರೇ ಒಂದು ರಾಜಕೀಯ ವ್ಯಕ್ತಿಗಳು, ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರು ಏನೋ ಒಂದು ಹೇಳಿಕೆ, ತಪ್ಪು ಹೇಳಿಕೆ, ಅದು ಪಕ್ಷಕ್ಕೆ ವಿರೋಧವಾದಂತ ಹೇಳಿಕೆಯನ್ನು ನೀಡಿದಾಗ ಆ ಒಂದು ಹೇಳಿಕೆಗೆ ಅವ್ರು ಏನ್ ಮಾಡ್ತಾರೆ, ಶಿಸ್ತು ಸಮಿತಿ ವತಿಯಿಂದ ಒಂದು ಶೋಕಾಸ್ ನೋಟಿಯನ್ನು ಕೊಟ್ಟು, ಅವರು ಆ ಶೋಕಾಸ್ ನೋಟಿಯಲ್ಲಿ ನೋಟಿಸ್ ಅನ್ನು ಕೊಟ್ಟ ಮೇಲೆ 7 ದಿವಸಕ್ಕೆ ಅವ್ರ ಹತ್ರ ಏನಾದರೂ ಎಕ್ಸ್ಪ್ಲನೇಷನ್, ವಿವರಣೆಯನ್ನು ಕೇಳಿ, ಆ ವಿವರಣೆಯನ್ನು ಸಮಜಾಯಿಸಿ ಇಲ್ಲ ಅವ್ರು ಕೊಟ್ಟಿರ್ತಕ್ಕಂಥ ವಿವರಣೆ ಅಂದ್ರೆ ಮತ್ತೆ ಅದು ಹೈಕಮಾಂಡ್ಗೆ ಆ ವರದಿಯನ್ನು ಸಲ್ಲಿಸಿ, ಅಲ್ಲಿದ್ದ ಆ ಹೈಕಮಾಂಡ್ ಅವರು ನಿರ್ಧಾರಕ್ಕೆ ಬಿಟ್ಟಿರ್ತಕ್ಕಂಥ ಒಂದು ಇದು ಮೊದಲಿದ್ದ ಎಲ್ಲಾ ಪಕ್ಷಗಳಿಂದ ಸಾಂಪ್ರದಾಯಿಕ ಬಂದಿರತಕ್ಕಂಥ ವಿಚಾರ. ಹೀಗೆ ಈಗ ರಾಜಣ್ಣ ಸಾಹೇಬರಿಗೆ ಯಾವುದೇ ರೀತಿ ಒಂದು ಅವಕಾಶನೇ ಕೊಟ್ಟಿಲ್ಲ. ಅವ್ರು ಏಕಾಏಕದಮ್ಮನೆ ಅವ್ರನ್ನ ವಜಾಗೊಳಿಸಿದ ಅಂದ್ರೇನು, ಅವರಿಗೆ ನ್ಯಾಚುರಲ್ ಜಸ್ಟಿಸ್ ಕೊಟ್ಟಿಲ್ಲ. ಅವರಿಗೆ ಒಂದು ನ್ಯಾಚುರಲ್ ಜಸ್ಟಿಸ್ ಕೊಡ್ಬೇಕಂದ್ರೆ ಒಂದು ಅವಕಾಶ ಕೊಡಬೇಕಾಯ್ತು, ಆ ಅವಕಾಶವನ್ನು ಕೊಟ್ಟಿಲ್ಲ. ಈಗ ನಾನು ಎಲ್ಲಾ ನಮ್ಮ ಜನಾಂಗದ, ವಾಲ್ಮೀಕಿ ಜನಾಂಗದ ಮುಖಂಡರೆಲ್ಲರೂ ಪರವಾಗಿ ಕೂಡ ನಾನು ಇವು ಹೇಳ್ತಾ ಇದ್ದೀನಿ ಮತ್ತು ನಮ್ಮ ಜನಾಂಗದ ಎಲ್ಲಾ ವಕೀಲರ ಪರವಾಗಿ ಕೂಡ ನಾನು ಇದನ್ನ ಖಂಡನೆ ಮಾಡ್ತಾ ಇದ್ದೀನಿ. ಇದು ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ. ಇದನ್ನು ಮತ್ತೆ ಪುನಃ ಪರಿಶೀಲನೆ ಮಾಡಿ ಅವ್ರನ್ನ ಮಂತ್ರಿಗಿರಿ ಸ್ಥಾನದಲ್ಲಿ ಮುಂದುವರಿಸಿಕೊಂಡು ಹೋಗ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.